ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಸ್ನೇಹಿತರೆ, ಕನ್ನಡ ಆನ್ಲೈನ್ ಪಾಠಕ್ಕೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ಆನ್ಲೈನ್ ತರಗತಿಯ ಈ ದಿನ ನಾವು ವಚನಗಳ ಬಗ್ಗೆ ತಿಳಿದುಕೊಳ್ಳೋಣ. ವಚನ ಅಂದರೆ ಏನು, ವಚನಗಳಲ್ಲಿ ಎಷ್ಟು ವಿಧ, ಅವು ಯಾವ್ಯಾವು ಅಂತ ನೋಡೋಣ. ಸ್ನೇಹಿತರೆ, ವಚನ ಅಂತ ಹೇಳಿದರೆ ಸಂಖ್ಯೆ. ವಚನ ಎಂದರೆ ಸಂಖ್ಯೆ. ವಸ್ತುಗಳನ್ನು ಒಂದು ಅಥವಾ ಹೆಚ್ಚಾಗಿ ಲೆಕ್ಕ ಹೇಳುವುದುಂಟು. ಇದು ವಸ್ತುವಾಚಕವಾಗಿದ್ದು ಸಂಖ್ಯೆಯನ್ನು ಸೂಚಿಸುವಂತಹ ಒಂದು ಪರಿಕಲ್ಪನೆ ಆಗಿರತಕ್ಕಂಥದ್ದನ್ನು ನಾವು ನೋಡ್ತೇವೆ. ಉದಾಹರಣೆಗೆ ಕೈ, ಕೈಗಳು, ಅರಸಿ, ಅರಸಿಯರು ಅನ್ನುವಂತಹ ಉದಾಹರಣೆಗಳ ಪದಗಳನ್ನು ನಾವು ನೋಡ್ತೇವೆ. ಇನ್ನು ವಚನಗಳಲ್ಲಿ ವಿಧಗಳಿದ್ದಾವೆ. ಅದರಲ್ಲಿ ಎರಡು ವಿಧ, ಒಂದು ಏಕವಚನ, ಎರಡು ಬಹುವಚನ. ಏಕವಚನ ಅಂದ್ರೇನು ಮತ್ತು ಬಹುವಚನ ಅಂದ್ರೇನು ಅಂತ ನೋಡೋಣ. ಮೊದಲನೇದಾಗಿ ಏಕವಚನ. ಒಂದು ವಸ್ತು ಅಥವಾ ಏಕ ಎಂದು ಸೂಚಿಸುವ ಪದಗಳೇ ಏಕವಚನ. ಉದಾಹರಣೆಗೆ ಪುಸ್ತಕ, ಮರ, ಮಗು, ಅವಳು, ಪೆನ್ನು ಅನ್ನುವಂಥದ್ದು. ಮತ್ತೆ ಇನ್ನೂ ಹಲವಾರು ಪದಗಳನ್ನು ಈ ಏಕವಚನ ಪದಗಳಲ್ಲಿ ನೋಡ್ತೇವೆ. ಇನ್ನು ಬಹುವಚನ, ಎರಡು ಅಥವಾ ಹೆಚ್ಚು ವಸ್ತುಗಳು ಎಂದು ಸೂಚಿಸುವ ಪದಗಳೇ ಬಹುವಚನ. ಇನ್ನು ಉದಾಹರಣೆಗೆ ಕೆಲವು ಪದಗಳನ್ನು ನೋಡ್ತೀವಿ. ಜೊತೆಗೆ ಇಲ್ಲಿ ಬಹುವಚನ ಪ್ರತ್ಯಯಗಳನ್ನು ನೋಡ್ತೀವಿ. ಅರು, ಗಳು, ಉ, ಅವು, ಅಂದಿರು, ವರು ಇತ್ಯಾದಿ ಈ ಪ್ರತ್ಯಯಗಳನ್ನು ನೋಡ್ತೇವೆ. ಉದಾಹರಣೆಗೆ ಪುಸ್ತಕಗಳು ಅನ್ನುವಂಥ ಪ್ರತ್ಯಯ ಸೇರಿದಾಗ ಪುಸ್ತಕಗಳು, ಹಾಗೇನೆ ಮರಗಳು, ಮಕ್ಕಳು, ಅವರು, ಪೆನ್ನುಗಳು ಇತ್ಯಾದಿ ಪದಗಳನ್ನು ನಾವು ನೋಡ್ತೇವೆ. ಸ್ನೇಹಿತರೆ, ಇಲ್ಲಿವರೆಗೆ ನಾವು ವಚನ ಅಂದ್ರೆ ಏನು, ಮತ್ತು ವಚನದಲ್ಲಿ ಎಷ್ಟು ವಿಧ, ಮತ್ತು ಅವು ಯಾವ್ಯಾವು, ಮತ್ತು ಉದಾಹರಣೆಗಳು ಏನು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತಂದೇಳಿ ಭಾವಿಸ್ತಾ ನಮಸ್ಕಾರ.